ಸರ್ ನಮಸ್ತೆ. ಇದು 40 ಅಡಿ ಮೆಟ್ಲಿಂಗ್ ರಸ್ತೆ. ಈ 40 ಅಡಿ ಮೆಟ್ಲಿಂಗ್ ರಸ್ತೆಗೆ ಹೊಂದಾಣಿಕೆ ಆದಂಗೆ 21 ಗುಂಟೆ ಜಾಗ. ಏನು ಖಾಲಿ ಬಿದ್ದಿದೆ ಈ ಜಾಗ 21 ಗುಂಟೆ ಪ್ಯೂರ್ ರೆಡ್ ಸಾಯಿಲ್ ಜಾಗ. ಜಾಗ ತುಂಬ ಚೆನ್ನಾಗಿದೆ. ಒಂದೇ ಪ್ಲಾಟ್ ಆಗೈತೆ ಜಾಗ, ನಾಲ್ಕು ಮೂಲೆ ಚೌಕಟ್ಟಾಗಿದೆ. ಪ್ಯೂರ್ ರೆಡ್ ಸಾಯಿಲ್ ನೋಡಿ, ರೆಡ್ ಸಾಯಿಲ್ ಪಕ್ಕದಲ್ಲಿ ವ್ಯವಸಾಯ ಮಾಡಿದ್ದಾರೆ ನೋಡಿ, ಉಳುಮೆ ಮಾಡಿದ್ದಾರೆ. ಈ ಥರ ಬರ್ತದೆ ಭೂಮಿ. ಈ ಥರ ಬರ್ತದೆ ಭೂಮಿ. ಇದು ಏನು ಸದಾ ಕಸ ಕಳೆ ಬೆಳ್ಕೊಂಡಿರೋದಂಥ ಜಾಗ. ಈ ಕಡೆ ಆ ಜೋಳದವ್ರಿಗೆ, ಹಿಂದೆ ಎಳ್ಳು ಹಾಕಿದಾರಲ್ಲ ಅಲ್ಲಿವರೆಗೆ ಜಾಗ ಮಾತ್ರ ತುಂಬ ಚೆನ್ನಾಗಿದೆ. ಪ್ಯೂರ್ ರೆಡ್ ಸಾಯಿಲು, ನಾಲ್ಕು ಮೂಲೆ ಚೌಕಟ್ಟಾಗಿದೆ. ಡೈರೆಕ್ಟ್ ರಿಜಿಸ್ಟ್ರಿಗಿದೆ ಜಾಗ. ಪೇಪರೆಲ್ಲ ಲೀಗಲಾಗಿದೆ, ಡೈರೆಕ್ಟ್ ರಿಜಿಸ್ಟ್ರಿಗಿದೆ. ಅಲ್ಗೂರಿಂದ 10 ಕಿಲೋಮೀಟ್ರ್ ಆಗುತ್ತೆ, ಬೆಂಗಳೂರಿಂದ 85 ಕಿಲೋಮೀಟ್ರ್ ಆಗುತ್ತೆ ಜಾಗಕ್ಕೆ. ಬೆಂಗಳೂರಿಂದ 85 ಕಿಲೋಮೀಟ್ರ್ ಆಗುತ್ತೆ. ಒಂದೇ ಪ್ಲಾಟ್ ಆಗೈತೆ. ಗ್ರಾಮದಿಂದ ಅರ್ಧ ಕಿಲೋಮೀಟ್ರು, ಗ್ರಾಮದಿಂದ ಅರ್ಧ ಕಿಲೋಮೀಟ್ರು ಜಾಗಕ್ಕೆ. ಅಕ್ಕಪಕ್ಕ ಎಲ್ಲ ಡೆವಲಪ್ಮೆಂಟ್ ಆಗಿರೋ ತೋಟಗಳೇ ಇರೋದು. ಚಿಕ್ಕದಾಗೆ ಫಾರ್ಮ್ ಹೌಸ್ ಮಾಡ್ಕೊತೀವಿ ಅನ್ನೋರು ಈ ಜಾಗ ತುಂಬ ಸೂಕ್ತವಾಗಿದೆ. ಆಸಕ್ತರು ಹೆಚ್ಚಿನ ಮಾಹಿತಿಗಾಗಿ CK property ಸಂಪರ್ಕಿಸಿ. ನಮಸ್ತೆ.